ಎಲ್ರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಶ್ರೀಪಾದರಾಜರ ಪರಿಚಯವನ್ನು ಮಾಡಿಕೊಂಡು ಅವರ ಕೀರ್ತನೆಯ ಸಾರಾಂಶವನ್ನು ನೋಡಿದ್ವಿ. ಗೋಪಾಲದಾಸರನ್ನೂ ಸಹ ಪರಿಚಯ ಮಾಡಿಕೊಂಡು ಆ ಕೀರ್ತನೆಯನ್ನು ಎಷ್ಟು ಸೊಗಸಾಗಿ ಸುಂದರವಾಗಿ ಹಾಡ್ಬೋದು ಅಂತಕ್ಕಂತಹದನ್ನು ನಾವು ನೋಡಿದ್ವಿ. ಈಗ ಈ ಗೋಪಾಲದಾಸರು ಬರೆದಿರ್ತಕ್ಕಂತಹ ಕೀರ್ತನೆಯ ಸಾರಾಂಶ ಏನು ಅದನ್ನು ನಾವು ನೋಡೋಣ್ರಿ. ನೋಡಿ, ಈತನೀಗ ನಮ್ಮ ದೇವನು. ಇವನು ಬೇರೆ ಯಾರ ದೇವರು ಅಲ್ಲ, ಇವನು ನಮ್ಮ ದೇವನು, ಇವನು ನಮ್ಮ ಭಗವಂತ, ನಮ್ಮ ದೈವ ಇದು. ಪ್ರೀತಿಯಿಂದಲೇ ಸ್ಮರಿಸುವವರ ಪಾತಕಗಳ ಪರಿಹರಿಪ. ಇವನ ಗುಣ ಏನು ಹಾಗಾದರೆ? ಈ ಭಗವಂತನ ಗುಣ ಏನು? ಈ ಭಗವಂತನ ಗುಣ ಏನಪ್ಪ ಅಂತಂದರೆ, ಯಾರು ಪ್ರೀತಿಯಿಂದ ಅವನ ಸ್ಮರಣೆ ಮಾಡ್ತಾರೋ, ಸ್ಮರಣೆ ಮಾಡೋದು ಅಂತಂದರೆ ಅವನನ್ನು ನೆನಪು ಮಾಡ್ಕೊಳ್ತಕ್ಕಂತಹದ್ದು, ಯಾರು ಪ್ರೀತಿಯಿಂದ ಅವನನ್ನು ನೆನಪು ಮಾಡ್ಕೊಳ್ತಾರೋ ಅಂತಹವರ ಪಾತಕಗಳು ಅಂತಂದರೆ ಪಾಪಗಳು, ಅವ್ರದ ಎಷ್ಟೇ ಪಾಪಗಳಿದ್ದರೂ ಆ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂತಹ ಈತ ನಮ್ಮ ದೇವ. ಈತ ನಮ್ಮ ದೇವನಾಗಿರ್ತಕ್ಕಂಥ ಇವನು ಪ್ರೀತಿಯಿಂದಲೇ ಯಾರಾದರೂ ಸ್ಮರಿಸಿದರು ಅಂತಂದರೆ ಅವರ ಪಾಪಗಳನ್ನು ಪೂರ್ಣ ಪರಿಹಾರ ಮಾಡಿಬಿಡ್ತಾನೆ. ಅಂತಹ ಮಹಾನ್ ವ್ಯಕ್ತಿ ಇವನು ಅಂತಕ್ಕಂಥ ಒಂದು ಮಾತನ್ನು ಹೇಳಿದರೆ. ಹೇಳಿಬಿಟ್ಟು ಮುಂದೆ ಹೇಳ್ತಾರೆ, ಅಕ್ರೂರನ ಪ್ರೀತನೀತ. ಅಕ್ರೂರ ಅವನೊಬ್ಬ ದೊಡ್ಡ ಭಕ್ತರಿ ಆ ಅಕ್ರೂರ ಅಂತಕ್ಕಂಥವನು. ಅವನನ್ನು ಇಲ್ಲಿ ಉದ್ಧಾರ ಮಾಡಿರ್ತಕ್ಕಂಥ ವಿಚಾರವನ್ನು ನಾವು ನೋಡ್ತೀವಿ. ಅಕ್ರೂರನ ಪ್ರೀತನೀತ ಶಂಖಚಕ್ರ ಧರಿಸಿದಾತ. ಹಾಗಾದರೆ ನೋಡಿ, ಈ ಅಕ್ರೂರ ಯಾರ ಜೊತೆಗಿದ್ದ ಅಂತಂದರೆ ಇವನು ಕಂಸನ ಜೊತೆಗಿರ್ತಾನೆ ರೀ. ಕಂಸನ ಜೊತೆಗಿದ್ದರೂ ಸಹ ಆ ಕೃಷ್ಣನ ಮೇಲೆ ಬಹಳ ಪ್ರೀತಿ ಅವನಿಗೆ. ಅಂತಹ ಅಕ್ರೂರನ ಮನಸ್ಸಿಗೆ ಒಲಿದಂತಹ ಪ್ರೀತ ಈತ ಇವನು. ಪ್ರೀತಿಯಿಂದ ಆ ಅಕ್ರೂರನಿಗೆ ಒಲಿತಾನೆ. ಅಕ್ರೂರನಿಗೆ ಒಲಿತಕ್ಕಂತಹ ಈ ಪ್ರೀತ ಇವನು ಏನಪ್ಪ ಅಂತಂದರೆ ಶಂಖಚಕ್ರ ಧರಿಸಿದಾತ. ಆ ವಿಷ್ಣುವನ್ನು ನೋಡ್ರಿ, ವಿಷ್ಣುವಿನ ಕೈಯಲ್ಲಿ ಶಂಖ ಇದೆ ರೀ. ವಿಷ್ಣುವಿನ ಒಂದು ಕೈಯಲ್ಲಿ ಶಂಖ ಇದ್ದರೆ ಮತ್ತೊಂದು ಕೈಯಲ್ಲಿ ಚಕ್ರ ಇದೆ. ಈ ರೀತಿ ಶಂಖ ಮತ್ತು ಚಕ್ರಗಳನ್ನು ಧರಿಸಿದಾತ ಯಾರಪ್ಪ ಅಂತಂದರೆ ಯಾರು ಅಂತಂದರೆ ವಿಷ್ಣು ಅಂತಕ್ಕಂತಹದ್ದು. ಅಕ್ರೂರನ ಪ್ರೀತನೀತ ಶಂಖಚಕ್ರ ಧರಿಸಿದಾತ. ಮುಂದೆ ಹೇಳ್ತಾನೆ, ನಕ್ರಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯ್ದಾತ. ನಕ್ರ ಅಂತಂದರೆ ಮೊಸಳೆ ರೀ. ಮೊಸಳೆಯ ಬಾಧೆ ಯಾರಿಗುಂಟಾಗಿತ್ತು ಅಂತಂದರೆ ಗಜೇಂದ್ರನಿಗೆ. ಗಜೇಂದ್ರ ಅಂತಂದರೆ ಆನೆ. ಆನೆ ಏನಪ್ಪ ಅಂತಂದರೆ ಒಂದು ಸರಿ ಏನಾಗಿತ್ತು ಅಂತಂದರೆ, ಆ ಆನೆ ನೀರನ್ನು ಕುಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಸರೋವರಕ್ಕೆ ಬಂದಾಗ ಆ ಸರೋವರದಲ್ಲಿ ತಾನು ಇಳಿದು ನೀರನ್ನು ಕುಡಿತಾ ಇತ್ತು ರೀ. ಆ ನೀರನ್ನು ಕುಡಿತಾ ಇದ್ದಂಥ ಸಂದರ್ಭದಲ್ಲಿ ಅದೇ ಸರೋವರದಲ್ಲಿದ್ದಂತಹ ಮೊಸಳೆ ಅದೇನಾಯಿತು ಅಂತಂದರೆ ಸೀದಾ ಆನೆ ಹತ್ತಿರ ಬಂದು ಆನೆ ಕಾಲನ್ನು ಹಿಡಿದು ಬಿಡುತ್ತೆ.
ಆನೆ ಕಾಲನ್ನು ಹಿಡಿದಂಥ ಸಂದರ್ಭದಲ್ಲಿ ಅದರಿಂದ ಎಷ್ಟು ತಪ್ಪಿಸ್ಕೊಳ್ಬೇಕು ಅಂತಂದರೂ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ ಆನೆಗೆ. ಆವಾಗ ಅಯ್ಯೋ ಏನು ಮಾಡೋದು ಅಂತಂದು ಆ ಆನೆ ಏನು ಮಾಡ್ತಪ್ಪ ಅಂತಂದರೆ, ಅಯ್ಯೋ ಶ್ರೀಹರಿ ಎಲ್ಲಿದೆಯಪ್ಪ, ನನ್ನನ್ನು ಕಾಪಾಡಪ್ಪ, ಈ ಮೊಸಳೆಯಿಂದ ನನ್ನನ್ನು ಕಾಪಾಡು, ನನ್ನನ್ನು ಉದ್ಧಾರ ಮಾಡು ಅಂತಂದು ಆ ವಿಷ್ಣುವನ್ನು ಬೇಡಿಕೊಂಡಾಗ ತಕ್ಷಣವೇ ಅಲ್ಲಿ ವಿಷ್ಣು ಪ್ರತ್ಯಕ್ಷನಾಗಿ ಅವನೇನು ಮಾಡಿದ ಅಂತಂದರೆ ತನ್ನ ಚಕ್ರವನ್ನು ಬಿಟ್ಬಿಟ್ಟು ಆ ಮೊಸಳೆಯಿಂದ ಆನೆಯನ್ನು ಕಾಪಾಡಿದ ಅಂತಕ್ಕಂಥದ್ದು. ಇದನ್ನು ಗಜೇಂದ್ರ ಮೋಕ್ಷ ಅಂತಂದು ಕರೀತಾರೆ ರೀ. ಆ ಗಜೇಂದ್ರ ಮೋಕ್ಷವನ್ನು ಇಲ್ಲಿ ಒಂದೇ ಲೈನಲ್ಲಿ ಹೇಳಿದ್ದಾರೆ. ಏನಂತ? ನಕ್ರಬಾಧೆಯ ತರಿದು ತನ್ನ ಭಕ್ತರನ್ನು ಕಾಯ್ದಾತ. ಇಲ್ಲಿ ಭಕ್ತರು ಯಾರು? ಗಜೇಂದ್ರ. ಗಜೇಂದ್ರನನ್ನು ಕಾಯ್ದ ಅವನು, ಗಜೇಂದ್ರನ ಉದ್ಧಾರವನ್ನು ಮಾಡಿದ ಅವನು. ಆಮೇಲೆ ಇದು ಮೊಸಳೆ ಮತ್ತು ಆನೆ ಕಥೆ ಅದು ತುಂಬ ದೊಡ್ಡದೈತ್ರಿ. ಅಲ್ಲಿ ಅವರು ಸ್ವರ್ಗದಲ್ಲಿ ಜಯ ವಿಜಯ ಅಂತಕ್ಕಂಥ ದ್ವಾರಪಾಲಕರು ಇರ್ತಾರೆ, ಅವರಲ್ಲಿ ಸಿಟ್ಟಾಗಿರ್ತಾರೆ, ಅವರಲ್ಲಿ ಜಗಳ ನಡೆದಿರುತ್ತೆ. ಹಾಗಾಗಿ ಅದು ಏನೇನಾಗಿ ಅವರಿಬ್ಬರು ಇಲ್ಲಿ ಆನೆ ಮತ್ತು ಮೊಸಳೆ ರೂಪದಲ್ಲಿ ಭೂಲೋಕಕ್ಕೆ ಬಂದು ಜನಿಸಿರ್ತಾರೆ. ಆಮೇಲೆ ಯಾವಾಗ ಐತಿ ಕೃಷ್ಣ ಬಂದು ಆ ಚಕ್ರವನ್ನು, ವಿಷ್ಣು ಬಂದು ಚಕ್ರವನ್ನು ಬಿಟ್ಟು ಅವರಿಬ್ಬರಿಗೂ ಏನು ಮಾಡ್ತಾನಂತಂದರೆ ಮೋಕ್ಷವನ್ನು ನೀಡ್ತಾನೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಅಕ್ರೂರನನ್ನು ಬಹಳ ಪ್ರೀತಿಯಿಂದ ನೋಡಿದಂತಹ ನೀವು, ಅದೇ ರೀತಿ ಮೊಸಳೆಯ ಬಾಧೆಯನ್ನು ಬಿಡಿಸಿ ಆ ಗಜೇಂದ್ರನನ್ನು ಕಾಪಾಡಿದಂತಹ ಮಹಾನ್ ವ್ಯಕ್ತಿ ಯಾರು, ಮಹಾನ್ ದೈವ ಯಾರು ಅಂತಂದರೆ ಈ ನಮ್ಮ ವಿಷ್ಣು ಅಂತಕ್ಕಂತಹದ್ದು. ಮುಂದೆ ಹೇಳ್ತಾರೆ ಅಜಮಿಳನ ಸಲಹಿದಾತ. ಅಜಮಿಳನ ಸಲಹಿದಾತ. ಹಾಗಾದರೆ ಯಾರು ಈ ಅಜಮಿಳ? ಅಜಮಿಳ ಯಾರಪ್ಪ ಅಂತಂದರೆ ಕನ್ಯಾಕುಬ್ಜದಲ್ಲಿದ್ದ ಒಬ್ಬ ಬ್ರಾಹ್ಮಣ. ಉತ್ತರ ಭಾರತದಲ್ಲಿ ಬರುತ್ತೆ. ಆವಾಗ ಈ ಬೇರೆ ಬೇರೆ ಸಂಸ್ಥಾನಗಳಿದ್ವಲ್ಲ, ಆ ಸಂಸ್ಥಾನಗಳಲ್ಲಿ ಕನ್ಯಾಕುಬ್ಜವೂ ಸಹ ಒಂದು. ಕನ್ಯಾಕುಬ್ಜದಲ್ಲಿದ್ದ ಒಬ್ಬ ಬ್ರಾಹ್ಮಣ ರೀ ಅವನು, ಅಜಮಿಳ ಅಂತಕ್ಕಂಥವನು. ಈತ ಮಾತಾಪಿತೃಗಳನ್ನು ಧರ್ಮಪತ್ನಿಯನ್ನು ಪರಿತ್ಯಾಗ ಮಾಡಿ, ಅವರು ತುಂಬ ಒಳ್ಳೆಯವರು ಇರ್ತಾರೆ ಅವನ ತಂದೆ ತಾಯಿಗಳು, ಅವನ ಹೆಂಡ್ತಿನೂ ಸಹ ಎಷ್ಟು ಒಳ್ಳೆಯವಳು ಇರ್ತಾಳೆ ಅಂತ ಅವ್ರು ತುಂಬ ಒಳ್ಳೆಯವಳು ಇರ್ತಾಳೆ ರೀ ಅವಳು. ತಂದೆ ತಾಯಿಗಳನ್ನು ಮಾತಾಪಿತೃಗಳನ್ನು ಧರ್ಮತ್ಯಾಗ ಪರಿತ್ಯಾಗ ಮಾಡಿ ಅವ್ರನ್ನ ಬಿಟ್ಟು ಬಂದುಬಿಡ್ತಾನೆ. ಬಿಟ್ಟು ಬಂದು ಶೂದ್ರ ಸ್ತ್ರೀ ಸಂಪರ್ಕ ಮೊದಲಾದ ಅನೇಕ ವ್ಯಸನಗಳಲ್ಲಿ ಭಾಗಿಯಾಗಿಬಿಡ್ತಾನೆ ರೀ. ದುರಾಚಾರಗಳಿಂದ ಪತಿತನಾಗಿರ್ತಾನೆ. ಅಂದರೆ ಶೂದ್ರ ಕನ್ಯೆ ಜೊತೆಗೆ ತಾನು ಸಂಬಂಧ ಇಟ್ಕೊಂಡಿರ್ತಾನೆ ರೀ. ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಅವನು ಭಾಳ ದುರಾಚಾರ, ಎಲ್ಲ ಕೆಟ್ಟ ಗುಣಗಳು ಇದ್ದವು ರೀ ಅವನ ಹತ್ರ. ಯಾರ ಹತ್ರ? ಅಜಮಿಳನ ಹತ್ರ ಎಲ್ಲ ಕೆಟ್ಟ ಗುಣಗಳಿದ್ವು. ಆಗ ಇಷ್ಟು ಪತಿತನಾಗಿದ್ದರೂ ಸಹ, ಇಷ್ಟು ಪಾಪಿಯಾಗಿದ್ದರೂ ಸಹ ಅವನು ಏನು ಮಾಡ್ತಾನೆ ಅಂತಂದರೆ ಪ್ರಾಣ ಬಿಡುವ ಸಮಯದಲ್ಲಿ ತನ್ನ ಮಗನಾದ ನಾರಾಯಣನೆಂಬುವನನ್ನು ಕರೆದು ನಾರಾಯಣ ಸ್ಮರಣ ಮಹಿಮೆಯಿಂದ ದಿವ್ಯಗತಿಯನ್ನು ಪಡೆದನು. ಅಲ್ಲಿ ಏನಾಗಿರುತ್ತೆ ಅಂತಂದರೆ ಇವನಿಗೊಂದು ಮಗು ಇರುತ್ತೆ ರೀ. ಆ ಮಗುವಿಗೆ ನಾರಾಯಣ ಅಂತಂದು ಹೆಸರಿಟ್ಟಿರ್ತಾರೆ. ಇವನು ಇನ್ನೇನು ಸಾಯಬೇಕಾದಂಥ ವಯಸ್ಸು, ಆ ಸಮಯದಲ್ಲಿ ಆ ಮಗ ಎಲ್ಲ ಬಂದಿರ್ತಾರೆ ಅಲ್ಲಿ. ಆವಾಗ ಮಗ ನಾರಾಯಣ ಅಂತಂದು ಕೂಗಿದ್ನಂತೆ. ಆ ನಾರಾಯಣ ಅಂತಂದು ಹೆಸರು ತಂದ ತಕ್ಷಣವೇ ಅವನಿಗೆ ಏನಾಯ್ತಪ್ಪ ಅಂತಂದರೆ ಅವನು ಮಾಡಿದಂತಹ ಎಲ್ಲ ಪಾಪಗಳು ಪರಿಹಾರವಾಗಿ ಅವನು ಒಬ್ಬ ಶ್ರೇಷ್ಠ ಭಕ್ತನಾಗಿ ಅವನು ಸ್ವರ್ಗವನ್ನು ಸೇರಿದ ಅಂತಕ್ಕಂಥದ್ದು.
ಈ ರೀತಿ ಅಜಮಿಳನನ್ನೂ ಸಹ ಸಲಹುತ್ತಾನೆ ರೀ ಅವನು, ಅಜಮಿಳನನ್ನೂ ಕಾಪಾಡ್ತಾನೆ. ಅಜಮಿಳ ಒಬ್ಬ ರಾಕ್ಷಸ ರೀ ಅವನು, ಒಬ್ಬ ಬ್ರಾಹ್ಮಣ. ರಾಕ್ಷಸ ಅಂತಂದು ಯಾಕಪ್ಪ ಅಂದೆ ಅಂತಂದರೆ, ಮತ್ತು ಮಾತಾಪಿತೃಗಳು ಧರ್ಮಪತ್ನಿಯರಿಗೆ ಅಷ್ಟೆಲ್ಲ ತೊಂದರೆ ಕೊಡ್ತಕ್ಕಂಥವ್ರನ್ನ ಏನಂತ ಕರೀತಾರೆ? ರಾಕ್ಷಸ ಅಂತಂದು ಕರೀತಾರೆ ರೀ. ಆದರೆ ಅವನೊಬ್ಬ ಬ್ರಾಹ್ಮಣ, ಬ್ರಾಹ್ಮಣನಾಗಿದ್ದರೂ ಸಹ ಶೂದ್ರ ಸ್ತ್ರೀ ಸಂಪರ್ಕದಿಂದ ಅವನು ಕೆಟ್ಟು ಹೋಗಿದ್ದ, ದುರಾಚಾರಗಳನ್ನು ಅವಲಂಬಿಸಿದ್ದ, ಪತಿತನಾಗಿದ್ದ. ಆದರೂ ಸಹ ತಾನು ಸಾಯುವ ವೇಳೆಯಲ್ಲಿ ಅವನು ತನ್ನ ಮಗ ಏನ ಹೆಸರು ಹಿಡಿದು ಕೂಗಿದಾಗ, ಯಾವುದು ನಾರಾಯಣ ಅಂತಂದು ಕೂಗಿದಾಗ ಆವಾಗ ನಾರಾಯಣ ಬಂದು ಅಜಮಿಳನನ್ನು ಉದ್ಧಾರ ಮಾಡಿದಂತಹದನ್ನು ನಾವು ನೋಡ್ತೀವಿ. ಆಮೇಲೆ ಇನ್ನೊಂದು ರಜದ ಗೋವು ಕಾಯಿದಾತ. ರಜ ಅಂತಂದರೆ ಗುಂಪು ನೋಡ್ರಿ, ರಜದ ಗೋವು ಕಾಯಿದಾತ, ಗೋಪಾಲರೇ ಇವನು. ಗೋವರ್ಧನ ಗಿರಿಯನ್ನು ತನ್ನ ಬೆರಳಲ್ಲೇ ಎತ್ತಿಬಿಟ್ಟು ಇಡೀ ದನಕರುಗಳನ್ನು ಅಲ್ಲಿರ್ತಕ್ಕಂಥ ಪ್ರಜೆಗಳನ್ನು ಕಾಯ್ದಂತಹ ಗೋಪಾಲ ಇವನು. ಇಂತಹ ಗುಂಪು ಗುಂಪು ಗೋವುಗಳನ್ನು ಕಾಯ್ದವನು ಯಾರು? ನಮ್ಮ ವಿಷ್ಣು, ನಮ್ಮ ಗೋಪಾಲ. ಗೋಪಾಲರಿ ಅವನು. ಭಜಿಸುವವರ ಬಿಡನು ಪ್ರೀತ. ಯಾರು ನಿತ್ಯ ಅವನ ಸ್ಮರಣೆ, ವಿಷ್ಣುವಿನ ಸ್ಮರಣೆ ಮಾಡ್ತಾರೋ ಆ ವಿಷ್ಣುವಿನ ಸ್ಮರಣೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಖಂಡಿತವಾಗಿಯೂ ಅವನು ಬಿಡೋದಿಲ್ಲ, ಅವ್ರನ್ನ ಉದ್ಧಾರ ಮಾಡೇ ಮಾಡ್ತಾನೆ. ತ್ರಿಜಗದೋಳು ಮೆರೆವಾದಾತ. ಇವನು ಕೇವಲ ಭೂಲೋಕಕ್ಕಷ್ಟೇ ಅಲ್ಲ, ಸ್ವರ್ಗ, ಭೂಲೋಕ, ಪಾತಾಳ ಎಲ್ಲಿ ನೋಡಿದರೂ ಇವನೇ ಎಲ್ಲ ಅಂತಕ್ಕಂಥ. ಹಾಗಾದರೆ ಭಜಿಸುವವರ ಬಿಡನು ಪ್ರೀತ ತ್ರಿಜಗದೊಳಗೆ, ತ್ರಿಜಗ ಅಂತಂದರೆ ಯಾವ್ಯಾವು? ಸ್ವರ್ಗ, ಭೂಲೋಕ, ನರಕ ಅಂತಕ್ಕಂಥ ಮೂರೂ ಜಗದಲ್ಲಿ ಇವನೇ ಮೆರಿತಾ ಇದ್ದಾನೆ. ಇಂತಹ ಮಹಾನ್ ದೈವ ಯಾರಪ್ಪ ಅಂತಂದರೆ ನಮ್ಮ ವಿಷ್ಣು ಅಂತಕ್ಕಂಥ ಮಾತನ್ನು ಗೋಪಾಲದಾಸರು ಇಲ್ಲಿ ಹೇಳ್ತಾರೆ. ಹೇಳೋದ್ರ ಜೊತೆಗೆ ಮುಂದೇನು ಹೇಳ್ತಾರೆ? ಸಕಲ ಗುಣಪೂರ್ಣನೀತ. ಇವನ ಹತ್ರ ಎಲ್ಲ ಸಕಲ ಗುಣಗಳು ಇವನಲ್ಲಿ ಅಡಕವಾಗಿದ್ದಾವ್ರಿ. ಯಾವ ಗುಣ ಬೇಕೋ ಎಲ್ಲ ಗುಣಗಳು ಅದಾವೆ ಇವನ ಹತ್ರ. ಸಕಲ ಗುಣ ಪೂರ್ಣನೀತ, ಸಕಲ ದೋಷ ದೂರನೀತ. ಇವನಿಗೆ ಯಾವುದೇ ದೋಷ ಇಲ್ಲ, ಎಲ್ಲ ದೋಷಗಳಿಂದನೂ ಮುಕ್ತ ಇವನು. ಯಾರು? ವಿಷ್ಣು. ಎಲ್ಲ ದೋಷಗಳಿಂದನೂ ಮುಕ್ತವಾಗಿರ್ತಕ್ಕಂಥವನು. ಸಕಲಾನಂದ ಪೂರ್ಣನೀತ, ಎಲ್ಲ ಆನಂದವೂ ಇವನಲ್ಲೇ ಮೈ ಮಾಡ್ಕೊಂಡು ಬಿಟ್ಟಿದೆ. ಸಕಲಾನಂದ ಪೂರ್ಣನೀತ ಭಕ್ತಿ ಮಂತ್ರಕ್ಕೆ ಒಲಿವದಾತ. ಭಕ್ತಿಯ ಮಂತ್ರದಿಂದ ಇವನು ಖಂಡಿತವಾಗಿ ಒಲಿತಾನೆ. ಇದು ಇವನ ನಿಜವಾದ ಸ್ವರೂಪ ರೀ. ಏನು? ಸಕಲ ಗುಣಗಳನ್ನು ಹೊಂದಿರತಕ್ಕಂಥ ಇವನು ಸಕಲ ದೋಷಗಳಿಂದ ದೂರವಾಗಿದ್ದಾನೆ. ಸಕಲಾನಂದವನ್ನು ಹೊಂದಿರತಕ್ಕಂಥ ಇವನು ಭಕ್ತಿಯಿಂದ ಅಥವಾ ಮಂತ್ರದಿಂದ ಇವನು ಒಲಿತಾನೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ವಿಷಯ. ಹಾಗಾದರೆ ಮುಂದೆ ಹೇಳ್ತಾರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಅನಾಥ ಬಾಂಧವನೀತ. ಯಾರಾದರೂ ಅನಾಥರಿದ್ದರು ಅಂತಂದರೆ ಅನಾಥ ಪಕ್ಷಿಗಳಾಗಿರ್ಬೋದು, ಅನಾಥ ಪ್ರಾಣಿಗಳಾಗಿರ್ಬೋದು, ಅನಾಥ ವ್ಯಕ್ತಿಗಳಾಗಿರ್ಬೋದು, ಅನಾಥ ಚರಾಚರಗಳಾಗಿರ್ಬೋದು, ಏನೇ ಇರಲಿ, ಆ ಎಲ್ಲರನ್ನೂ ಸಲಹುತ್ತಕ್ಕಂತಹ ಒಂದು ಉದಾರ ಬುದ್ಧಿ ಈ ನಮ್ಮ ವಿಷ್ಣುವಿಗೆ ಇರ್ತಕ್ಕಂತಹದ್ದು. ಅನಾಥ ಬಾಂಧವನೀತ, ಅನಾದಿ ಕಾಲದವನಾಥ. ಇವನು ಹುಟ್ಟಿದ್ದು ಯಾವಾಗ ಅಂತಂದರೆ ಅವನ ಗೊತ್ತಿಲ್ಲ ರೀ.
ಇವನು ಸತ್ತದ್ದು ಯಾವಾಗ ಅಂತಂದರೆ ಅದು ಗೊತ್ತಿಲ್ಲ. ಈಗಲೂ ನಮ್ಮ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿದ್ದಾನೆ ಅವನು. ಅಂದರೆ ಅನಾದಿ ಕಾಲದವನು ಇವನು. ಅನಾದಿ ಮೊರೆಯ ಕೇಳಿ ಯಾರೇ ಯಾರೇ ಕೂಗಲಿ, ಯಾವ ಕಾಲದಲ್ಲೇ ಕೂಗಲಿ, ಅವರ ಅನಾದಿ ಮೊರೆ ಕೇಳಿ ಆ ನಿಮಿಷದೊಳು ಒದಗಿದಾತ. ಅದೇ ನಿಮಿಷದಲ್ಲಿ ಬಂದು ಅವರ ಸೇವೆಗೆ ಸದಾ ಸಿದ್ಧನಾಗಿರ್ತಕ್ಕಂಥ ವ್ಯಕ್ತಿ, ಸದಾ ಸಿದ್ಧನಾಗಿರ್ತಕ್ಕಂಥ ದೈವ ನಮ್ಮ ವಿಷ್ಣು. ಕಮಲಮುಖಿಯ ರಮಣನೀತ. ಕಮಲಮುಖಿ ಯಾರು? ಶ್ರೀಲಕ್ಷ್ಮಿ. ಆ ಶ್ರೀಲಕ್ಷ್ಮಿಯ ರಮಣ ಅಂದರೆ ಪತಿ, ಲಕ್ಷ್ಮೀಪತಿ ಇವನು. ಯಾರು? ನಮ್ಮ ವಿಷ್ಣು. ಲಕ್ಷ್ಮೀಪತಿಯಾಗಿರ್ತಕ್ಕಂಥ ಇವನು ಕಮಲಾಸನ ಜನಕನೀತ. ಅಂದರೆ ಆ ಕಮಲಾಸನ ಜನಕ ಅಂತಂದರೆ ಕಮಲದಲ್ಲಿ ಹುಟ್ಟಿರ್ತಕ್ಕಂತಹ ಅವನು ಏನದನಲ್ರಿ, ಬ್ರಹ್ಮ, ಬ್ರಹ್ಮನ ಮಗ ಇವನು ಕಮಲಾಸನ ಜನಕ. ನೋಡ್ರಿ, ಕಮಲಮುಖಿ ಅಂತಂದರೆ ಲಕ್ಷ್ಮಿ, ಕಮಲಾಸನ ಜನಕ ಅಂತಂದರೆ ಬ್ರಹ್ಮ ಅಂತಕ್ಕಂಥದ್ರಿ. ಆ ಬ್ರಹ್ಮನನ್ನು ಸೃಷ್ಟಿಸಿದಂಥವನು ಇವನು. ಇವನು ಬ್ರಹ್ಮನನ್ನು ಸೃಷ್ಟಿಸಿದ. ಬ್ರಹ್ಮ ಏನು ಮಾಡಿದ ಅಂತಂದರೆ ಇಡೀ ಲೋಕವನ್ನೇ ಸೃಷ್ಟಿಸಿದ ಅಂತಕ್ಕಂಥದ್ರಿ. ಈ ರೀತಿ ಕಮಲಾಸನ ಜನಕನೀತ ಕಮಲಾಕ್ಷ ಗೋಪಾಲ ವಿಠಲ ಅಂದರೆ ಕಮಲದ ಕಣ್ಣುಗಳನ್ನು ಹೊಂದಿರತಕ್ಕಂಥ ಈ ಗೋಪಾಲ ವಿಠಲನನ್ನು ಹೃತ್ಕಮಲದೊಳು ನಿಲುವದಾತ. ಯಾವಾಗಲೂ ನಮ್ಮ ಹೃದಯದಲ್ಲಿ ಅವನು ನೆಲೆಸಿರ್ತಾನೆ. ಯಾವಾಗಲೂ ನಮ್ಮ ಹೃದಯದಲ್ಲಿಯೇ ಇರ್ತಾನೆ ಅವನು. ಇರ್ತಕ್ಕಂತಹ ಅವನನ್ನು ಭಜಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಗೋಪಾಲದಾಸರು ಈ ಕೀರ್ತನೆಯನ್ನು ಮುಕ್ತಾಯಗೊಳಿಸ್ತಾರೆ. ನೋಡ್ರಿ, ಈ ಕೀರ್ತನೆಯಲ್ಲಿ ನಾವು ಪ್ರಮುಖವಾಗಿ ಏನು ನೋಡ್ತೀವಿ ಅಂತಂದರೆ ಈ ವಾಸುದೇವ ಯಾವ ರೀತಿ ನಮಗೆ ಒಲಿತಾನೆ ಅಂತಕ್ಕಂಥದ್ದು. ಯಾವ ರೀತಿ ಒಲಿತಾನೆ ಅಂತಂದರೆ ಪ್ರೀತಿಯಿಂದ ಯಾರು ಸ್ಮರಿಸ್ತಾರೋ ಅವರ ಪಾಪಗಳನ್ನು ಪರಿಹರಿಸೋದ್ರ ಮುಖಾಂತರ ಅವನು ನಮ್ಮ ದೇವರಾಗ್ತಾನೆ. ಹಾಗಾದರೆ ಅವನು ಯಾರ್ಯಾರನ್ನೂ ಉದ್ಧಾರ ಮಾಡಿದ ಅಂತಂದರೆ ಅಕ್ರೂರನ ಪ್ರೀತ ಇವನು, ನಕ್ರಬಾಧೆಯನ್ನು ನಾಶ ಮಾಡಿದ, ಅಜಮಿಳನನ್ನು ಸಲಹಿದ, ಗೋವುಗಳನ್ನು ರಕ್ಷಣೆ ಮಾಡಿದ, ಯಾರು ಭಜಿಸ್ತಾರೋ ಅವನು ಅವರನ್ನು ಎಲ್ಲರನ್ನೂ ಸಹ ಉದ್ಧಾರ ಮಾಡಿದ ಇವನು. ಇವನಲ್ಲಿ ಸಕಲ ಗುಣಗಳಿದ್ದವು, ಸಕಲ ದೋಷಗಳು ಒಂದೂ ಇಲ್ಲ ಇವನಲ್ಲಿ. ಸಕಲಾನಂದ ಅಂದರೆ ಎಲ್ಲ ಆನಂದಗಳು ಇವನಲ್ಲೇ ಐಕ್ಯವಾಗಿರ್ತಕ್ಕಂತಹದ್ದು. ಇಂತಹ ವ್ಯಕ್ತಿ ಭಕ್ತಿ ಮಂತ್ರಕ್ಕೆ ಅವನು ಒಲಿತಾನೆ ಅಂತಕ್ಕಂತಹದ್ದು. ಆಮೇಲೆ ಅನಾಥರನ್ನ ಬಂಧುವಾಗಿ ಅವನು ಕಾಪಾಡ್ತಾನೆ. ಆಮೇಲೆ ತುಂಬ ಹಳೆಯ ಅನಾದಿ ಕಾಲದಿಂದಲೂ ಇವನ ಮಹಿಮೆ ಇದ್ದೇ ಇದೆ ಅಂತಕ್ಕಂತಹದ್ದು. ಅನಾದಿ ಮರೆಯ ಕೇಳಿ ತಕ್ಷಣವೇ ಬಂದು ಒದಗತಕ್ಕಂತಹ ಒಂದು ಗುಣ ಈ ನಮ್ಮ ದೈವವಾಗಿರ್ತಕ್ಕಂಥ ವಿಷ್ಣುವಿನದು. ಇಂತಹ ವಿಷ್ಣುವಿನ ಸತಿ ಯಾರು ಅಂತಂದರೆ ಕಮಲಮುಖಿ. ಕಮಲಮುಖಿ ಅಂತಂದರೆ ಲಕ್ಷ್ಮಿ, ಲಕ್ಷ್ಮಿ ಇವನ ಸತಿ. ಆಮೇಲೆ ಕಮಲಾಸನ ಜನಕನೀತ ಅಂತಂದರೆ ಬ್ರಹ್ಮನಿಗೆ ಜನ್ಮವನ್ನು ನೀಡಿದಂತಹ ವ್ಯಕ್ತಿ ಇವನು. ಆನಂತರ ಆ ಬ್ರಹ್ಮನಿಂದ ಇಡೀ ಲೋಕವೇ ಸೃಷ್ಟಿಯಾಗುತ್ತೆ. ಈ ರೀತಿ ಕಮಲಾಕ್ಷ ಗೋಪಾಲ ವಿಠಲ ಹೃತ್ ಕಮಲದವಳು ನಿಲುವದಾತ. ಇಂತಹ ಗೋಪಾಲ ವಿಠಲ ಯಾವಾಗಲೂ ನಮ್ಮ ಹೃದಯ ಕಮಲದಲ್ಲಿ ಅವನು ನೆಲೆಸಿರ್ತಾನೆ ಅಂತಕ್ಕಂತಹ ವಿಚಾರವನ್ನು ಇಲ್ಲಿ ಗೋಪಾಲದಾಸರು ತಿಳಿಸಿರ್ತಕ್ಕಂತಹದ್ದು. ಇಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದ್ರ ಮುಖಾಂತರ ಇವತ್ತು ಇಲ್ಲಿಗೆ ಈ ಒಂದು ವಿವರಣೆಯನ್ನು ನಿಲ್ಲಿಸಿರ್ತೇನೆ. ಮತ್ತು ಮುಂದಿನ ಅವಧಿಯಲ್ಲಿ ಮುಂದಿನ ಒಂದು ವಿಜಯದಾಸರ ಬರೆದಿರ್ತಕ್ಕಂತಹ ಒಂದು ಕೀರ್ತನೆಯನ್ನು ನಾವು ನೋಡೋಣಂತ್ರಿ. ಅವರು ಯಾವ ವಿಚಾರಗಳನ್ನು ಹೇಳ್ತಾರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣಂತೆ. ಇದು ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.